Hi friends, welcome to my channel. Friends, ಈ ದಿನ ನಾವು ಆಲೂ ಕ್ಯಾಪ್ಸಿಕಮ್ ರೈಸ್ ಮಾಡೋಣ. ಅದಕ್ಕೆ ಆಲೂಗೆಡ್ಡೆ, ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದು ದಪ್ಪದಾಗಿ, ಈರುಳ್ಳಿ, ಆನಿಯನ್ನು, ಗ್ರೀನ್ ಚಿಲ್ಲಿ ಮತ್ತು ಟೊಮ್ಯಾಟೊ ಎಲ್ಲ ಹೆಚ್ಚಿಟ್ಟಿದ್ದು ನೋಡಿ ಏನೇನು ಬೇಕು ಅಂತ ನೋಡಿ. ಇವಾಗ ಬಾಣಲಿ ಇಟ್ಟಿದ್ದೀವಿ, ಅದಕ್ಕೆ ಆಯಲ್ ಹಾಕ್ತಾಯಿದ್ದೀನಿ. ಇದು ಈಗ ಸಾಸಿವೆ, ಜೀರಿಗೆ, ಗ್ರೀನ್ ಚಿಲ್ಲಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಜೊತೆಗೆ ಈಗ ಕ್ಯಾಪ್ಸಿಕಮ್ಮು, ಟೊಮೆಟೊ ಎಲ್ಲನೂ ಕೂಡ, ಆಲೂಗೆಡ್ಡೆ ಮತ್ತು ಬಟಾಣಿ ಬೇಯಿಸಿಟ್ಟಿದ್ದೀನಿ ನೋಡಿ, ಮತ್ತು ಕರಿಬೇವು ಸೊಪ್ಪೆಲ್ಲನೂ ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಇದು ಒಂಥರ ಮಕ್ಕಳಿಗೆಲ್ಲ ತುಂಬ ಇಷ್ಟವಾದ ತಿಂಡಿ, ಮತ್ತು ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಮತ್ತು ಲಂಚ್ ಬಾಕ್ಸ್ಗೆಲ್ಲ ಚೆನ್ನಾಗಿದೆ, ಏನೋ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಡಿ. ಹೊರಗಡೆ ಹೋಟೆಲಲ್ಲಿ ಅಲ್ಲಿ ಇಲ್ಲಿ ತಿನ್ನಿಸೋ ಬದಲು ಈ ರೀತಿ ಮನೆಯಲ್ಲೇ ಮಾಡಿದ್ರೆ ಮತ್ತು ವೆರೈಟಿ ಚೆನ್ನಾಗಿರುತ್ತೆ. ಈಗ ಸಾಲ್ಟು ಕೂಡ ಹಾಕಿದ್ದೀನಿ ನೋಡಿ, ಎಲ್ಲ ಸೂಪರಾಗಿ ಬಂದಿದೆ. ಇವಾಗ ಇದೇ ರೀತಿ ನನ್ನೆಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು ಅಂದರೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಎಲ್ಲ ಆಗಿದೆ. ಇದಕ್ಕೆ ಚಿತ್ರಾನ್ನದ ರೀತಿ ಚಿತ್ರಾನ್ನದ ಹುಳಿ ಮಾಡಿಬಿಟ್ಟು ನಾವು ಅದಕ್ಕೆ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ತೀವಲ್ಲ, ಅದೇ ರೀತಿ ಇದಕ್ಕೂ ಕೂಡ ನೋಡಿ ಈಗ ರೈಸನ್ನು ಹಾಕ್ಕೊಂಡು ಉದುರು ಉದುರಾಗಿ ಅನ್ನ ಮಾಡಿಕೊಂಡು ಅದಕ್ಕೆ ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ನಾನು ಸ್ವಲ್ಪ ಇದ್ರದ್ದು ಗ್ರೇವಿ ಎತ್ತಿಟ್ಟಿದ್ದೀನಿ ಸ್ವಲ್ಪ ಇದ್ರದ್ದು ಆಲೂ ಕ್ಯಾಪ್ಸಿಕಮ್ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ ಆಲೂ ಕ್ಯಾಪ್ಸಿಕಮ್ ರೈಸು. ನೀವು ಕೂಡ ಇದೇ ರೀತಿ ಮಕ್ಕಳು ಮಾಡಿಕೊಡಿ. ಲಂಚ್ ಬಾಕ್ಸ್ಗೆಲ್ಲ ಚೆನ್ನಾಗಿದೆ, ಸ್ಕೂಲ್ಗೆಲ್ಲ ಹಾಕೋದಕ್ಕೆ ಟೇಸ್ಟಿಯಾಗಿ ತಿಂತ ಮಕ್ಕಳು. ನೋಡಿ ಸೂಪರಾಗಿದೆ. ನೋಡಿ ಇವಾಗ ಎಲ್ಲ ಒಂದು ಕಡೆಯಿಂದ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎತ್ತಿಟ್ಟಿದ್ದೀನಿ. ಇದು ನೋಡಿ ಸೂಪರಾಗಿದೆ. ವಾವ್, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಿದೆ. ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಮತ್ತು ಆಲೂಗಡ್ಡೆ ಎಲ್ಲ ತುಂಬ, ಆಲೂ ಎಲ್ಲ ತುಂಬ ಚೆನ್ನಾಗಿದೆ. ಕಣ್ಣಿಗೆ ತುಂಬ ಕುಕ್ಕಂಗೆ ಕಾಣಿಸ್ತಾ ಇದೆ. ನೋಡಿ ಮಕ್ಕಳೆಲ್ಲ ಟೇಸ್ಟ್ ತುಂಬ ಇಷ್ಟಪಡ್ತಾರೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends, thank you very much.